ಹಾಯ್ ಎಲ್ಲರೂ ಹೇಗಿದ್ದೀರಾ? Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಪ್ಪಟ ಹಳ್ಳಿ ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದಂತಹ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ನಾವು ಡೈಲಿ ಮಜ್ಜಿಗೆ ಕಡಿದು ಬೆಣ್ಣೆ ತೆಗೆದು ಇಟ್ಕೊಳ್ಳೋದಿಲ್ಲ. ದಿನ ಹಾಲು ಕಾಯಿಸ್ಬಿಟ್ಟು ಕೆನೆನ ಎತ್ತಿ ಒಂದು ಪಾತ್ರೆಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋತೀವಿ. ವಾರಕ್ಕೆ ಒಮ್ಮೆ ಹೆಪ್ಪಾಕ್ಬಿಟ್ಟು ಮಜ್ಜಿಗೆ ಕಡಿದು ತುಪ್ಪ ಬೆಣ್ಣೆನ ತೆಗೆದು ತುಪ್ಪ ಕಾಯಿಸುವಂಥದ್ದು. ಈ ಹಂತದಲ್ಲಿ ಒಂದು ವೀಳ್ಯದೆಲೆನ ತೊಳೆದು ಒರೆಸಿ ಸೇರಿಸ್ಕೊತಾ ಇದ್ದೀನಿ. ವಿಳ್ ಅಕಸ್ಮಾತ್ ವೀಳ್ಯದೆಲೆ ಇಲ್ಲ ಅಂದರೆ ತುಳಸಿ ಎಲೆ ಕೂಡ ಹಾಕ್ಕೊಬೋದು. ಒಂದೆರಡು ಮೂರು ಚಿಟಿಕೆಯಷ್ಟು ಅರಶಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು, ಅಂದರೆ ಉರಿನ ಕಡಿಮೆ ಇಟ್ಕೊಂಡು ಮಾಡಬೇಕು. ಜಾಸ್ತಿ ಉರಿ ಇಟ್ಕೊಂಡ್ರೆ ಉಕ್ಕು ಹೋಗುತ್ತೆ. ಸ್ಟಾರ್ಟಿಂಗಿಂದ ಕೊನೆವರೆಗೂ ಕೂಡ ಕಡಿಮೆ ಉರಿ ಇಟ್ಕೊಂಡೇ ಮಾಡ್ಕೋಬೇಕು. ಜೋರಾಗಿ ಇಟ್ಕೊಂಡೆ ಉಕ್ಕು ಹೋಗುತ್ತೆ, ಇಲ್ಲ ಸೀದೋಗುತ್ತೆ. ಹಾಗಾಗಿ ಕಡಿಮೆ ಉರಿ ಇಟ್ಕೊಂಡು ಮಾಡ್ಕೋಬೇಕು. ಇಷ್ಟು ಕಾದರೆ ತುಪ್ಪ ಕರೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ಆ ಥರ ನೊರೆ ನೊರೆ ಬರ್ತಾಯಿದೆ ಮತ್ತು ಕೆಳಗಡೆ ಇರೋ ವೇಸ್ಟ್ ಕೂಡ ಬ್ರೌನ್ ಕಲರಲ್ಲಿ ಚೇಂಜ್ ಆಗಿರುತ್ತೆ. ಈ ಥರ ಕರೆಕ್ಟಾಗಿ ಕಾಯಿಸ್ಕೊಂಡ್ರೆ ತುಪ್ಪ ಜಿಡ್ಡು ಬರೋದಿಲ್ಲ. ಎಷ್ಟು ಟೈಮ್ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು, ಜಿಡ್ಡು ಬರೋದಿಲ್ಲ. ನಾನು ಒಂದು ಸ್ಟೀಲ್ ಪಾತ್ರೆಗೆ ಹಾಕಿಟ್ಕೋತಾ ಇದ್ದೀನಿ. ಇವಾಗ ಬಿಸಿ ಇದೆ. ಈ ಕಲರ್ ಬಂದಿದೆ. ತಣ್ಣಗಾದ್ಮೇಲೆ ಈ ಥರ ಮರಳು ಮರಳಾಗಿ ರೆಡಿಯಾಗಿರುತ್ತೆ. ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ.